ಹಾಯ್, ಹೆಲೋ, ನಮಸ್ಕಾರ friends, welcome back to my YouTube channel. ಇವತ್ತು ಮಾಡೋ ರೆಸಿಪಿ ಬಂದು ತುಂಬಾ ಟೇಸ್ಟಿಯಾದಂಥ ರೆಸಿಪಿ ಇದು. ಹೊಸ ರೆಸಿಪಿ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನ ನಾವು ವೀಳ್ಯದೆಲೆನೆಲ್ಲ ತೊಗೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ನಾವು ಬಿಸಾಕ್ತೀವಿ. ಸೊ ಈ ರೀತಿ ಲಡ್ಡು ಸಹ ಮಾಡ್ಕೋಬೋದು. ನಾನಿಲ್ಲಿ ಒಂದು 10 ವೀಳ್ಯದೆಲೆನ ತೊಗೊಂಡು ಚೆನ್ನಾಗಿ ಅದನ್ನ ವಾಶ್ ಮಾಡಿಕೊಂಡು ಅದನ್ನ ಕಟ್ ಮಾಡಿ ಸ್ಮಾಲ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದು ಜಾರ್ಗೆ ನಾನು ಅದು ಕಟ್ ಮಾಡ್ಕೊಂಡಂಥ ವೀಳ್ಯದೆಲೆನ ಹಾಕ್ಕೊಂಡು ಒಂದು ಕಾಲು ಕಪ್ಪಲ್ಲಿ ನಾನು ಕಂಡೆನ್ಸ್ ಮಿಲ್ಕನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಏಲಕ್ಕಿನ ಹಾಕಿ ಇದನ್ನ ಸ್ಮೂತಾಗಿ ಗ್ರೈಂಡ್ ಮಾಡಿ ಇಟ್ಕೋಬೇಕು ನಾವು. ಈ ಕಡೆ ಒಂದು ಪ್ಯಾನ್ಗೆ ನಾನು ಒಂದು ಕಪ್ಪಷ್ಟು ನಾನು ಕೊಕೊನಟ್ ಪೌಡರ್ ಹಾಕೊಳ್ತಾ ಇದ್ದೀನಿ. ಬೇಕು ಅಂದರೆ ನೀವು ಒಣ ಕೊಬ್ಬರಿನೂ ಸಹ ಯೂಸ್ ಮಾಡ್ಕೋಬೋದು. 1 ಮಿನಿಟ್ ಇದನ್ನ ನಾವು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಅದಕ್ಕೆ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಂಥ ವೀಳ್ಯದೆಲೆ ಪೇಸ್ಟ್ನ ನಾವು ಹಾಕ್ಕೊಂಡು ಸ್ವಲ್ಪ ನಾನಿಲ್ಲಿ ಕಾಲು ಕಪ್ ಆಗುವಷ್ಟು ನಾನು ಹಾಲು ತೊಗೊಂಡಿದ್ದೀನಿ. ಆಪ್ಷನಲ್ ಇದು, ನಿಮಗೆ ಬೇಕು ಅಂದರೆ ಹಾಕೋಬೋದು. ಅದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಇದು ಒಂದು 5 ನಿಮಿಷ ಫ್ರೈ ಆದರೆ ಸಾಕು. ಫ್ರೈ ಆದಮೇಲೆ ಇದನ್ನ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳಿ. ಅದು ಫುಲ್ಲು ಆರಕ್ಕೆ ಬಿಡಿ. ಸ್ವಲ್ಪ ನಾನು ಹಾಲು ಹಾಕಿರೋದಕ್ಕೆ ಇಲ್ಲಿ ಸ್ವಲ್ಪ ಅದು ತೆಳು ಆಗಿದೆ. ನೀವು ಹಾಲು ಹಾಕಿದ್ರೆ ಹಾಕ್ಬೋದು, ಹಾಕ್ತಿರಿಲ್ಲ. ಅದನ್ನ ಸ್ಮಾಲ್ ಸೈಜಲ್ಲಿ ನಾವು ತೊಗೊಂಡು ರೌಂಡ್ ಮಾಡ್ಕೋಬೋದು. ನೀವು ಯಾವ ಶೇಪ್ ಬೇಕಾದ್ರೂ ಇಲ್ಲಿ ಮಾಡ್ಕೊಳ್ಳಿ. ನೀವು ಅದನ್ನ ರೌಂಡ್ ಮಾಡಿಕೊಂಡು ಸ್ವಲ್ಪ ಫ್ಲ್ಯಾಟ್ ಮಾಡಿಕೊಂಡು ಇದ್ರೊಳಗಡೆ ನಾನು ತುಟಿ ಫ್ರೂಟಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಗುಲ್ಕನ್ನು, ಇಲ್ಲಾಂದರೆ ಡ್ರೈ ಫ್ರೂಟ್ಸು, ಇಲ್ಲ ನಾವು ಮಕ್ಳಿಗೆ ಕೊಡ್ತೀವಿ ಅಂತಂದರೆ ಮಕ್ಕಳಿಗೆ ಚಾಕ್ಲೇಟ್ ತುಂಬ ಇಷ್ಟ ಇರುತ್ತಲ್ಲ, ಚಾಕ್ಲೇಟು ಸಹ ಆ್ಯಡ್ ಮಾಡ್ಕೋಬೋದು. ಆ್ಯಡ್ ಮಾಡಿಕೊಂಡು ಇದನ್ನ ಕೊಕೊನಟ್ ಪೌಡರ್ ಒಳಗಡೆ ಒಂದು ರೋಲ್ ಮಾಡಿದ್ರೆ ರೆಡಿ ಆಗುತ್ತೆ. ಸೊ ತುಂಬಾ ಟೇಸ್ಟಿಯಾದಂಥ ರೆಸಿಪಿ ಇದು. ಎಲೆ ತಂದು ನಾವು ಎಕ್ಸ್ಟ್ರಾ ಎಲೆ ಅಂತ ಬಿಸಾಕ್ತಾ ಇದ್ದರೆ ಒಮ್ಮೆ ಈ ರೀತಿ ಸ್ವೀಟ್ ಮಾಡಿ ಮನೇಲಿ ನೋಡಿ. ಆ್ಯಂಡ್ ತುಂಬಾ ಟೇಸ್ಟಿಯಾದ ಲಡ್ಡು ಅಂತಲೇ ಹೇಳ್ಬೋದು. ಯಾವಾಗಲೂ ಒಂದೇ ಥರ ತಿನ್ನೋದಕ್ಕಿಂತ ಈ ಥರ ಮಾಡಿ ತಿನ್ಬೋದು. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್. Thank for watching.